ನಮಸ್ತೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ನಮ್ಮ ಮನೆ ಸಕ್ರು ನೋಡ್ರಿ, ಇದು ಬಾಗಲ್ದಾಗ ಮಲ್ಕೊಂಡು ಬಿಟ್ಟಿರ್ತಾನೆ. ನಾವು ಎಲ್ಲಾರ ಹೋಗಾಕತ್ತೀವಿ ಅಂದ್ರೆ ಬರೀ ಬಾಗಲ್ದಾಗ ಎದ್ದು ಬಿಡ್ತಾನೆ ರೀ. ಭಾಳ ಬೆರಿಕಿ ಐತ್ರಿ ಇದು. ಯಾರನ್ನೂ ಬಿಟ್ಟು ಕೊಡಂಗಿಲ್ಲ ರೀ ಅದು ಮನೆಗೆ. ಮನೆ ಬಾಗಿಲಿಗೆ ಯಾರು ಬಂದ್ರಂದ್ರೆ ಬೊಗಳತೈತ್ರಿ. ನಾನು ಮೊನ್ನೆ ಚೆಂಡು ಹೂವಿನ ಬೀಜ ಹಾಕಿದ್ದಿರಲ್ಲ, ಅವೆಲ್ಲ ನಾಟಿದಾವೆ ನೋಡ್ರಿ. ಆವಾಗ ನಾನು ಒಂದು ಎಂಟು ದಿವ್ಸದ ಹಿಂದೆ ಹಾಕಿದ್ದೆ ನಾನು. ಅವೆಲ್ಲ ಸಣ್ಣ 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 ಇವೆಲ್ಲ ಎಷ್ಟು ಚಂದ ನಾಟಿದಾವೆ ನೋಡ್ರಿ ಅವ. ಇಲ್ಲಿ ಮೊನ್ನೆ ಬದ್ನಿ ಇದು ಚೌಳಿ ಬೀಜ, ಹೀರೆಕಾಯಿ ಬೀಜ ಹಾಕೇನ್ರಿ ಇಲ್ಲಿ. ಇವ ಮೊನ್ನೆ ಹಾಗಲಕಾಯಿ ಬೀಜ ಹಾಕಿದ್ದಿರಲ್ಲ, ನಾನು ವಿಡಿಯೋದಾಗ ಹಿಂದಿನ ವಿಡಿಯೋದಾಗ ತೋರಿಸಿದ್ದೆ ರೀ. ಅವ ಹಾಗಲಕಾಯಿ ಬೀಜ ಮತ್ತು ಇವು ಹೆಸರು ಕಾಳು ರೀ. ಇವ ಒಂದು ನಾಲ್ಕು ಹೆಸರು ಕಾಳು ಹಾಕಿದ್ದೆ ನಾನು. ಹೆಸರು ಕಾಳು ಬೀಜ ಮತ್ತು ಹಾಗಲ ಬೀಜನೂ ಭಾಳ ಚಂದ ಬಂದಾವೆ ನೋಡ್ರಿ. ಅವು ಎಷ್ಟು ದೊಡ್ಡ ಆಗ್ಯಾವ. ಹಿಂದಿನ ವಿಡಿಯೋದಾಗ ತೋರಿಸಿದ್ದೆ ರೀ ನಾವು ಹಾಕೋದು. ಈಗ ಮಲ್ಲಿಗೆ ಗಿಡಗಳು ನೋಡ್ರಿ, ಈಗ ಅವು ಭಾಳ ಚಂದ ಬೆಳ್ತಾವ್ರಿ ಮಲ್ಲಿಗೆ ಗಿಡಗಳನ್ನು. ದೊಡ್ಡವನು ಆಗಿದಾವ್ರಿ ಈಗ. ಸಣ್ಣದ್ರಾಗ ನಾನು ಮಲ್ಲಿಗೆ ಗಿಡಗಳ್ದು ವಿಡಿಯೋ ಮಾಡಿರಲಿಲ್ಲ, ಮಾಡಿ ಹಾಕಿರಲಿಲ್ಲ. ಈಗ ಮಗ್ಗಿಗಳನ್ನು ಬಿಟ್ಟಾವ ನೋಡ್ರಿ. ನಾನು ಉಡುಪಿ ಮಲ್ಲಿಗೆ ಘಮ ಅಂಥೇಳಿ ಟೈಟಲ್ ಇಟ್ಟೇನ್ರಲ್ಲ ಇದು ವಿಡಿಯೋಕ್ಕೆ, ಇದು ಯೂಟ್ಯೂಬಕ್ಕೆ. ಅದು ಇಟ್ಟದಕ್ಕೆ ನೀವು ಗಿಡದ ಯಾಕೆ ವಿಡಿಯೋ ಮಾಡಿ ಹಾಕಂಗಿಲ್ಲ, ಅಡ್ಗೆದು ಮಾಡಿ ಹಾಕ್ತಿರಲ್ಲ ಅಂತೇಳಿ ಒಬ್ಬರು ಕಮೆಂಟ್ ಕೇಳಿದ್ರೆ, ಹೀಗಾಗಿ ನಾನು ಇವತ್ತು ಗಿಡದ್ದನ್ನು ವಿಡಿಯೋ ಮಾಡಿ ಹಾಕಕತ್ತೀನಿ ನೋಡ್ರಿ. ಈ ಮಳೆಗೆ ಈ ತಂಪಿಗೆ ಗಿಡಗಳ್ನು ಭಾಳ ಚಂದ ಚಿಗುತ್ತಾವ. ಅಲ್ಲಲ್ಲೇ ಒಂದೊಂದು ಮಗ್ಗಿನೂ ಬಿಟ್ಟಾವ, ಗಿಡನೂ ಸ್ವಲ್ಪ ಚಲೋ ಬೆಳೆದವ್ರಿ. ನೋಡಿದ್ರೆ ಗೊತ್ತಾಕತ್ರಲ್ಲ ಗಿಡಗಳ. ಇದು ಪಾರಿಜಾತ ಗಿಡ ರೀ ಇದು. ಅದು ತೆಂಗಿನ ಗಿಡದ ಬಡ್ಡ್ಯಾಗ ಇತ್ತರಲ್ಲ, ಅದನ್ನು ಕಿತ್ತು ನಾನು ರೀಪಾಟಿಂಗ್ ಅಂಥೇಳಿ ತೊಗೊಂಬಂದು ಬೇರೆ ಕಡೆ ಹಚ್ಚಿದ್ದೆ ರೀ ಇದನ್ನು. ಈಗ ಮೊನ್ನೆ ಒಂದು ಸ್ವಲ್ಪ ಚಿಗುರು ಬಂದಿತ್ತು, ಈಗ ಎಷ್ಟು ಚಂದ ಎಲ್ಲ ಚಿಗುರು ಬಂದೈತೆ ನೋಡ್ರಿ. ಈಗ ಗುಲಾಬಿ ಗಿಡ ರೀ ಇದು. ಗುಲಾಬಿ ಗಿಡ ಅಂದ್ರೆ ಇದು ಜವಾರಿ ಗುಲಾಬಿ ಗಿಡ ಅಂತಾರಲ್ಲ ರೀ, ಅಷ್ಟೇ ಸಣ್ಣ ಸಣ್ಣ ಮಲ್ಲಿಗೆ ಚ ಇದು ಗುಲಾಬಿ ಹೂ ಆಗ್ತಾವೆ, ಆ ಗಿಡ ರೀ ಇದು. ಅದಕ್ಕೂ ಎಷ್ಟು ಮೊಗ್ಗುಗಳು ಬಿಟ್ಟಾವ ನೋಡ್ರಿ, ಭಾಳ ಮೊಗ್ಗಿ ಬಿಟ್ಟಾವ ಅವಕ್ಕೂ. ಇದು ಸೂಜಿ ಮಲ್ಲಿಗೆ ಹೂವಿನ ಗಿಡ ರೀ ಇದು. ಅದು ಸೂಜಿ ಮಲ್ಲಿಗೆದು ಹೂವು ಎಲ್ಲ ಹೂವಾಗಿ ಅದು ಹಿಂದಿನ ಇವು ಇರ್ತಾವಲ್ಲ, ಅವನ್ನೆಲ್ಲ ತೆಗೆದ್ವಿ ಅಂದ್ರೆ ಮತ್ತು ಬೇರೆ ಚಿಗುತು ಮತ್ತು ಸ್ವಲ್ಪ ಮಗ್ಗಿ ಬಿಡ್ಬೋದು ರೀ ಅದು. ಹಿಂಗಾಗಿ ನಾ ಹೂವು ಆದದ್ದು ಅವೆಲ್ಲ ಇರ್ತಾವಲ್ಲ, ಅವನ್ನೆಲ್ಲ ತೆಗೆದೇನೆ ರೀ. ಈಗ ನೋಡ್ರಿ ಇನ್ನೂ ಇಷ್ಟೆಲ್ಲ ಮಗ್ಗಿಗಳು ಅದಾವ, ಹೂವು ಅರಳಾಕತ್ತಾವ.
ವಾಸನೆ ಭಾಳ ಚಂದ ಐತ್ರಿ ಇದು. ಸಂಜೆ ಮುಂದೆ ಅರಳಿ ಬಿಡ್ತಾವ್ರಿ ಇವು ಹೂವು. ಸಂಜೆ ಮುಂದೆ ಅರಳಿದವಪ್ಪ ಅಂದ್ರೆ ಪೂರ್ತಿ ಎಲ್ಲ ಹಿತ್ತಲ್ದಾಗೆಲ್ಲ ಅಷ್ಟು ಘಮ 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 ಅಂಥೇಳಿ ಸ್ಮೆಲ್ ಅಷ್ಟು ವಾಸನೆ ಬರ್ತೈತೆ ರೀ. ಇದು ಹತ್ತಿ ಗಿಡ ನೋಡ್ರಿ. ಒಂದು ಹತ್ತಿ ಬೀಜ ಹಾಕಿದ್ದೆ ನಾನು. ಅದು ಹತ್ತಿ ಗಿಡನ ದೊಡ್ಡದಾಗಿ ಎಲ್ಲ ಕಡೆ ಈಗ ನೋಡ್ರಿ ಅವು ಎಲ್ಲ ಹೂವು ಬಿಟ್ಟು ಕಾಯಿ ಆಗಾಕತ್ತೈತ್ರಿ. ಮನ್ಯಾಗ ಇತ್ತಪ್ಪ ಅಂದ್ರೆ ಸ್ವಲ್ಪ ನಮಗೂ ದೀಪಕ್ಕಾತ, ಅದು ಕೋಕೋ ಬತ್ತಿ ಅಂತಾರಲ್ಲ ರೀ, ಅದು ಮಾಡೋಕಾತು. ಸ್ವಲ್ಪ ಮನ್ಯಾಗಿಂದ ಯೂಸ್ ಮಾಡಿದ್ರೆ ಚಲೋ ರಲ್ಲ. ಹೀಗಾಗಿ ಒಂದು ಹತ್ತಿ ಬೀಜನ ಹಾಕೇ ಬಿಟ್ಟಿರ್ತೇನೆ ರೀ. ಈಗ ಹತ್ತಿ ನಾನು ಮನ್ಯಾಗಿಂದ ತೊಗೊಂಡಿರ್ತೇನೆ ದೇವ್ರ ಬತ್ತಿಗೆ ಅದು ರೀ. ಅದು ಮಾವಿನ ಹಣ್ಣಿನ ಗಿಡ ರೀ ಅದ. ಇದು ಅರ್ಶಿನ ಗಿಡ ನೋಡ್ರಿ. ಒಂದು ಅರ್ಶಿನ ಗಿಡದಾಗ ಎಷ್ಟು ಮರಿಗಳು ಬಿಟ್ಟಾವ ನೋಡ್ರಿ. ಆಚಿಕ ಈಚಿಕ ಭಾಳ ಮರಿಗಳು ಬಿಟ್ಟಾವ್ರಿ ನೋಡ್ರಿ. ಇನ್ನೂ ಮರಿಗಳು ಬಿಡಾಕತ್ತಾವ. ಈಗ ಮಳೆಗಾಲದಾಗಲ್ಲ ಮಣ್ಣೆಲ್ಲ ಮೆತ್ತಗೆ ಇರ್ತೈತಿ. ಹಿಂಗೆ ನಾನು ಎಲ್ಲ ಕಡ್ಸಿ ಮರಿಗಳು ಬಿಟ್ಟೈತಿ ನೋಡ್ರಿ. ಒಂದು ಗಿಡದಿಂದನ ಚಲೋ ಬೆಳೆದವ್ರು. ಇದು ನಾನು ಹಾಕಿ ಹದಿನೈದು ದಿವಸ ಆತ್ರಿ. ಇದ್ರಾಗ ಬಿಳಿ ಬದ್ನಿ ಬೀಜ ಸ್ವಲ್ಪ ಕು ಏನು ರೀ ಮೆಣಸಿನ ಬೀಜ ಹಾಕಿದ್ದೀನಿ ರೀ ನಾನು. ಅವು ಈಗ ಸ್ವಲ್ಪ ದೊಡ್ಡವು ಆಗತ್ತವ, ಇನ್ನೂ ಸ್ವಲ್ಪ ದೊಡ್ಡವು ಆಗಲ್ರವ. ದೊಡ್ಡವು ಆದಿಂದ ಅವನ್ನೆಲ್ಲ ಕಿತ್ತು ಅಲ್ಲಿ ಹಿತ್ತಲ್ದಾಗ ಹಚ್ಚಿದ್ರೆ ಆತಂಥೇಳಿ ನಾನು ಒಂದು ಬುಟ್ಟ್ಯಾಗ ಹಾಕಿದೆ ನೋಡ್ರಿ. ಬುಟ್ಟ್ಯಾಗ ಹಾಕಿ ಒಂದು ಅರ್ಬಿ ಸುತ್ತಿದ್ದೀನಿ ರೀ ನಾನು. ನಮ್ಮ ಮನ್ಯಾಗ ಕೋಳಿ ಇದಾವ್ರಲ್ಲ, ಕೋಳಿ ಎಲ್ಲ ಹಡ್ಡಿ ತಿಂದು ಉಗಿದು ಬಿಡ್ತಾವ್ರಿ. ಹೀಗಾಗಿ ನಾವು ಏನಾರ ಬೀಜ ಹಾಕಿದ್ವಿ ಅಂದ್ರೆ ಸ್ವಲ್ಪ ಅರ್ಬಿ ಕಟ್ಟೆ ಬಿಟ್ಟಿರ್ತೇನೆ ರೀ ನಾನು. ದೊಡ್ಡ ಆಗೋ ಮಟ್ಟ ಕೋಳಿದ ಭಾಳ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತೆ ರೀ ನಮಗೆ. ಯಾಕಂದ್ರೆ ಕೋಳಿ ಪಟ ಪಟ ಹೋಗಿ ಹಡ್ಡಿ ಅವನ್ನೆಲ್ಲ ತಿಂದು ಎಲ್ಲ ಹಾಳು ಮಾಡಿಬಿಡ್ತಾವ್ರಿ. ಹಿಂಗಾಗಿ ಸ್ವಲ್ಪ ಅರ್ಬಿ ಕಟ್ಟಿ ಇಟ್ಟಿರ್ತೇನೆ ರೀ ನಾನು. ಹಂಗೆ ಸ್ವಲ್ಪ ಅರ್ಬಿ ಕಟ್ಟಿ ಇಟ್ರೆ ನಮಗೆ ಗಿಡಗಳು ಬರ್ತಾವ್ರಿ, ಇಲ್ಲಾಂದ್ರೆ ಬರಂಗಿನ ಇಲ್ಲ. ಸ್ವಲ್ಪ ದೊಡ್ಡ ಆದವು ಅಂದ್ರೆ ನಾವು ಬೇರೆ ಕಡೆ ಹಚ್ಚಿದ್ರೆ ನಡಿತೈತೆ ರೀ. ನಾ ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ತೆ.